ಲಾವಿಶ್, ಲಾವಿಶ್, ಎದ್ದಳು ಪುಟ್ಟ, ಶಾಲೆಗೆ ಹೋಗ್ಬೇಕು. ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಸ್ಕೂಲ್ ಬಸ್ ಬಂದ್ಬಿಡುತ್ತೆ. ಏನು, ಎದ್ದು ಸ್ಕೂಲಿಗೆ ಹೋಗ್ಬೇಕಾ? ಹೆಂಗಾದ್ರೂ ಮಾಡಿ ನಾಟಕ ಆಡ್ಬಿಟ್ಟು ಸ್ಕೂಲಿಗೆ ಹೋಗೋದ್ನ ತಪ್ಪಿಸ್ಕೊಂತೀನಿ. ಚಳಿ, ಮೈ ಎಲ್ಲ ಸುಡ್ತಿದೆ. ಏ ಲಾವಿಶ್, ಏನಕ್ ಚಳಿ ಆಗ್ತಿದೆ? ಏನಾಗ್ತಿದೆ ಪುಟ್ಟ? ಅಮ್ಮ, ಚಳಿ ಆಗ್ತಿದೆ, ನಡುಗ್ ಬರ್ತಿದೆ. ಅಯ್ಯೋ, ಏನಾಯ್ತು ಲಾವಿಶ್? ಸಡನ್ ಆಗಿ ಯಾಕೆ ಚಳಿ ಅಂತ ಹೇಳ್ತಿದೀಯಾ? ಸ್ಕೂಲಿಗೆ ಎದ್ದು ರೆಡಿ ಆಗ್ಬೇಕು, ಎದ್ದಳು ಎದ್ದಳು. ಹಾಸಿಗೆ ಮೇಲೆ ಮಲ್ಕೊಂಡಿದ್ರೆ ಚಳಿನೂ ಆಗುತ್ತೆ, ಜ್ವರನೂ ಬರುತ್ತೆ, ಎದ್ಬಾ. ಪುಟ್ಟಿ, ಲಾವಿಶು ಎದ್ನೇನವ? ಅಮ್ಮ, ನೋಡೆ ಇಲ್ಲಿ ಚಳಿ ಆಗ್ತಿದೆ ಅಂತ ಹೇಳ್ತಿದ್ದಾನೆ. ಅಜ್ಜಿ, ನಂಗೆ ಚಳಿ ಆಗ್ತಿದೆ ಅಜ್ಜಿ, ನಡುಗ್ ಬರ್ತಿದೆ, ಚಳಿ ಆಗ್ತಿದೆ, ಬ್ಲಾಂಕೆಟ್ ತೆಗಿಬೇಡಿ, ಮೈಯೆಲ್ಲ ಬಿಸಿ ಬಿಸಿ ಆಗ್ತಿದೆ. ಓ ಪುಟ್ಟಿ, ಓ ದೇವ್ರೇ, ನಿನ್ನೆ ಚುಪ್ಪಿ ನಮ್ ಲಾವಿಶಿಗ್ ರಾತ್ರಿ ಬರೀ ದೆವ್ವದ ಕತೆ ಎಲ್ಲ ಹೇಳ್ತಿದ್ಲು ಕಣೆ. ಅದಕ್ಕೆ ಪಾಪ ನಮ್ ಲಾವಿಶು ದೆವ್ವದ ಕತೆ ಎಲ್ಲ ಕೇಳಿಸ್ಕೊಂಡು ಜ್ವರ ಬರ್ಸ್ಕೊಬಿಟ್ಟಿದಾನೆ. ವಾ, ಯಾಕೋ ಲಾವಿಶ್ದು ಮೈ ಕೂಡ ಬಿಸಿ ಇದ್ದಂಗಿದೆ. ಹ್ಞೂ, ಜ್ವರನೇ ಬಂದಿರ್ಬೇಕು ಪಾಪ. ಈ ಸಣ್ಣ ಮಗಿಗ್ ಚುಪ್ಪಿ ಹೋಗಿ ಹೋಗಿ ದೆವ್ವದ ಕತೆ ಹೇಳಿದ್ಲಲ್ಲ ನಿನ್ನೆ, ಅದಕ್ಕೆ ಹೆದರ್ಕೊಂಡು ಇವನ್ ಪಾಪ ಜ್ವರ ಬರ್ಸ್ಕೊಬಿಟ್ಟಿದಾನೆ. ಅಯ್ಯೋ, ಚಳಿ ಜ್ವರ ಅಂತಲ್ಲ. ಫಸ್ಟ್ ಒಂಚೂರು ಸಿರಪ್ ಹಾಕವ ಪುಟ್ಟಿ. ಅಯ್ಯೋ ಅಮ್ಮ, ಹೌದೇನೆ? ತಲೆ ಹರಟೆ ಚುಪ್ಪಿ. ಪಾಪ ಇವನಿಗೆ ಹೋಗಿ ಹೋಗಿ ದೆವ್ವದ ಕತೆ ಹೇಳಿದ್ಲ ರಾತ್ರಿ. ಇವನಿಗೆ ಮೊದ್ಲೇ ದೆವ್ವ ಭೂತದ ಕತೆ ಅಂದ್ರೆ ಭಯ, ಅದಕ್ಕೆ ಮೈ ಎಲ್ಲ ನಡುಗ್ ಬರ್ತಾ ಇರ್ಬೇಕು ಕಣೆ ಅಮ್ಮ. ಛೇ, ನನಗೆ ಗೊತ್ತೇ ಇರ್ಲಿಲ್ಲ. ಅಯ್ಯೋ ಲಾವಿಶ್, ಅಯ್ಯೋ ಲಾವಿಶ್, ನೀನ್ ಮಲ್ಕೋ ಪುಟ್ಟ ಸ್ವಲ್ಪ ಹೊತ್ತು, ಇನ್ನೊಂದ್ ಸ್ವಲ್ಪ ಹೊತ್ತು ಮಲ್ಕೋ. ಇವತ್ತು ಸ್ಕೂಲಿಗೆ ಬೇಡ ಆಯ್ತಾ? ಜ್ವರ ಎಲ್ಲ ಬಿಟ್ಟು ನಿನ್ ಹೆದ್ರಿಕೆ ಎಲ್ಲ ಕಮ್ಮಿ ಆದ್ಮೇಲೆ ನಾಳೆ ಅಥವಾ ನಾಡಿದ್ದಿಂದ ಸ್ಕೂಲಿಗೆ ಹೋದ್ರಾಯ್ತು. ಸ್ಕೂಲ್ ಎಲ್ಲೂ ಹೋಗಲ್ಲ, ನೀನ್ ಹುಷಾರಾಗು ಮಗನೆ. ಅಯ್ಯೋ ಪಾಪ, ಇವ್ನ್ ಮಲ್ಕೊಳ್ಳಿ ಬಿಡೆ ಅಮ್ಮ, ನಡಿ. ನಾವು ಅವರು ಗಿರೀಶನ್ನು ಮತ್ತೆ ಚುಪ್ಪಿನ ಸ್ಕೂಲಿಗೆ ಹೊರಡ್ಸೋಣ, ಇವ್ನ್ ಮಲ್ಕೊಳ್ಳಿ. ಚಳಿ ಜ್ವರ ಎಲ್ಲ ಹೋದ್ಮೇಲೆ ನಾನು ಸ್ಕೂಲಿಗೆ ಹೋಗ್ತೀನಿ. ಆಯ್ತು ಕಂದ, ನೀನ್ ಮಲ್ಕೋ. ಇದೆಲ್ಲ ತಲೆ ಹರಟೆ ಚುಪ್ಪಿದೆ ಕೆಲಸ, ಏನ್ ಮಾಡೋದು ಬುಡತ್ಲಾಗಿ. ಮಗ ಮಲ್ಕೊಳ್ಳಿ, ನಡಿಯವ ಪುಟ್ಟಿ, ಒಂದ್ ಸ್ವಲ್ಪ ಮಲ್ಗಿದೊಳ್ಳಿ. ಫಸ್ಟ್ ಸ್ವಲ್ಪ ಲಾವಿಶಿಗ್ ಸಿರಪ್ ಕೊಡ್ತೀನಿ. ತಪ್ಪಿಸ್ಕೊಂಬಿಟ್ಟೆ, ತಪ್ಪಿಸ್ಕೊಂಬಿಟ್ಟೆ, ಸ್ಕೂಲಿಗೆ ಹೋಗೋದ್ರಿಂದ ತಪ್ಪಿಸ್ಕೊಂಬಿಟ್ಟೆ. ಜ್ವರನೂ ಬಂದಿಲ್ಲ, ಚಳಿ ಜ್ವರನೂ ಬಂದಿಲ್ಲ. ಏ ಏ ಏ, ಇವತ್ ನಾನು ಸ್ಕೂಲಿಗೆ ಹೋಗಲ್ಲ, ಸ್ಕೂಲಿಗೆ ರಜಾ, ಮಜಾ. ಹು, ಹು, ಹು. ಏಯ್ ಲಾವಿಶ್, ಏನ್ ಇನ್ನು ಬಿತ್ಕೊಂಡಿದೀಯಾ? ಎದ್ದೇಳು, ರೆಡಿ ಆಗು. ಚುಪ್ಪಿ ಅಕ್ಕ, ಇವತ್ ನನಗೆ ಚಳಿ ಜ್ವರ ಬಂದಿದೆ. ಚಳಿ ಚಳಿ ಜ್ವರ. ನೀನ್ ನಿನ್ನೆ ರಾತ್ರಿ ದೆವ್ವದ ಕತೆ ಹೇಳಿಕ್ಕೆ ನನಗೆ ತುಂಬಾ ಜ್ವರ. ಹಂಗಾಗಿ ಅಮ್ಮ ಇವತ್ತು ನಾಳೆ ರಜಾ ಹಾಕು ಅಂತ ಹೇಳಿದಾಳೆ. ಅದಕ್ಕೆ ನನಗೆ ರಜಾ ಕೋಳಿ ಮಜಾ. ನಿನ್ನೆ ದೆವ್ವದ ಕತೆ ಹೇಳಿಕ್ಕೆ ತುಂಬಾ thanks ಕಣೆ ಚುಪ್ಪಿ ಅಕ್ಕ, ನಾನು ಇವತ್ತು ಚೆನ್ನಾಗಿ ನಿದ್ದೆ ಮಾಡಿ ಚೆನ್ನಾಗಿ ಆಟಾಡ್ತೀನಿ ಹಂಗೆ. ಏನು, ನೀನೀಗ ರಜಾ ಹಾಕಿಸ್ತಿದೀಯ ಅಮ್ಮ? ನಾನ್ ಸ್ಟೋರಿ ಹೇಳಿದ್ದಕ್ಕೆ ನಿನಗೆ ಚಳಿ ಜ್ವರ ಬಂದ್ಬಿಡ್ತಾ? ಒಳ್ಳೆ ಚಾನ್ಸ್ ಹೊಡೆದ್ಬಿಟ್ಟಲ್ಲ ಲಾವೇಶ್. ಮಲ್ಕೋ ಮಲ್ಕೋ, ನಂದೇ ಕರ್ಮ, ಇವತ್ತು ಸ್ಕೂಲಿಗೆ ಹೋಗಿ ಬರ್ತೀನಿ. ಹೇಳಕ್ ಬರಲ್ಲ, ಇವ್ನು ನಾಟಕ ಆಡ್ತಿದ್ರು ನಾಟಕ ಆಡ್ತಿರ್ಬೋದು. ಒಳ್ಳೆ ನಾಟಕ ಮಾಡ್ತಾನೆ ಇವನು. ಇವನು ನಾಟಕನೇ ಮಾಡ್ತಿರ್ಬೇಕು ಅಲ್ವಾ ಫ್ರೆಂಡ್ಸ್? ನಂಗೆ ಗೊತ್ತು ಇವನು ದೊಡ್ಡ ಡ್ರಾಮಾ ಕಂಪ್ನಿ ಅಂತ. ಬೇಕಾದ್ರೆ ಚಳಿ ಜ್ವರ ಬಂದಿದೆ ಅಂತ ಡ್ರಾಮಾ ಆಡಿ ಶಾಲೆ ತಪ್ಪಿಸ್ಕೊಬಿಡ್ತಾನೆ ಅಂತವನು ಇವನು. ಏನ್ ಸಣ್ಣ ದೆವ್ವದ ಕತೆಗೆ ಯಾರಿಗಾದ್ರೂ ಜ್ವರ ಬರುತ್ತಾ? ಹೋಗ್ಲಿ ಬಿಡಿ, ಇವನ್ ಮಜಾ ಮಾಡ್ಲಿ ಇವತ್ ಮನೇಲಿ. ನಾನು ಹೋಗಿ ರೆಡಿ ಆಗ್ತೀನಿ. ನೀವುಗಳೆಲ್ಲ ಶಾಲೆಗೆ ಹೋಗ್ತಿದ್ದೀರಾ ತಾನೇ? ಬಾಳ ಮಳೆ, ಈ ಚಳಿ ಮಳೆಲಿ ನಿದ್ದೆ ಮಾಡ್ಬೇಕು ಅನ್ಸುತ್ತೆ. ಏನ್ ಮಾಡೋದು, ಬೆಳಗ್ ಬೆಳಗ್ಗೆ ಎದ್ದು ರೆಡಿಯಾಗಿ ತಿನ್ಕೊಂಡು ಸ್ಕೂಲಿಗೆ ಹೋಗ್ಲೇಬೇಕು. <laughs> ನಿಮ್ದು ಅದೇ ಪರಿಸ್ಥಿತಿನ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.